ತಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ನಾನು ಬೆಳಗ್ಗೆಲಿಂದ ಮಾಲೆಗಾಂವ್ ಸರ್ಕಲ್, ಜನ್ವಾಳ ಸರ್ಕಲ್ನಲ್ಲಿ ಎಲ್ಲ ವಿಲೇಜಸ್ನಲ್ಲಿ ವಿಸಿಟ್ ಮಾಡಿ ಯಾವ್ಯಾವ ವಿಲೇಜ್ನಲ್ಲಿ ಜಾಸ್ತಿ ಡ್ಯಾಮೇಜ್ ಆಗಿದೆ, ನುಕ್ಸಾನ್ ಆಗಿದೆ, ಎಸ್ಪೆಷಲಿ ರೋಡ್, ಡ್ರೈನ್, ಜೊತೆಗೆ ರೈತರದು ಹೊಲ ಎಲ್ಲ ನಷ್ಟ ಆಗಿದೆ. ಸುಮಾರು ಕಡೆ ಉಡಿ ಮುಂಗ್ ಕಂಪ್ಲೀಟ್ಲಿ ಹೋಗ್ಬಿಟ್ಟಿದೆ, ತೊಗರಿ ಆಲ್ಸೋ ಅರ್ಧ ಹೋಗಿದೆ. ಅದ್ರ ಸಲುವಾಗಿ ನಾನು ಬೆಳಗ್ಗೆ ಅಸಿಸ್ಟೆಂಟ್ ಕಮಿಷನರ್, ತಹಸೀಲ್ದಾರ್ ಮತ್ತು ಅಗ್ರಿಕಲ್ಚರ್ ಆಫೀಸರ್, ಹಾರ್ಟಿಕಲ್ಚರ್ ಆಫೀಸರ್ ಜೊತೆಗೆ ಬೇರೆ PWD, electricity officers, ಎಲ್ಲ ಆಫೀಸರ್ ಜೊತೆಗೆ ಇವತ್ತು ಪ್ರೆಸೆಂಟ್ಲಿ ನಾನು ಚಿಲ್ಲರ್ಗಿನಲ್ಲಿದ್ದೇನೆ. ಚಿಲ್ಲರ್ಗಿನಲ್ಲಿ ಎಲ್ಲ ಸುಮಾರು ಮನೆಗಳು ಬಿದ್ದು ಹೋಗಿತ್ತು. ಅಲ್ಲಿ ಹೋಗಿ ಆನ್ the spot ನಮ್ಮ ಒಂದು ಸಹಾಯ ಮಾಡಿದ್ದಾರೆ ಸರ್ಕಾರದಿಂದ. ಅವ್ರ ಅಕೌಂಟ್ಗೆ ದುಡ್ಡು ಕೊಟ್ಟಿದ್ದೆವು. ಮತ್ತೆ ಕಂಪ್ಲೀಟ್ ಸರ್ವೆ ಮಾಡಿ ಎಷ್ಟು ಲಾಸ್ ಆಗಿದೆ, ಎಷ್ಟು ಕೊಡಬೇಕು, ಅದು ಸೆಕೆಂಡ್ ಪಟ್ಟಿನಲ್ಲಿ ಮಾಡ್ತೇನೆ. ಅದಕ್ಕಿಂತ ಮೊದಲು ನಾನು ವಿಧಾನಸಭಾ ಅಸೆಂಬ್ಲಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆಗೆ ಚರ್ಚೆ ಮಾಡಿದ್ದೇನೆ. ಮತ್ತು ನಮ್ಮ ಅಗ್ರಿ ಮಿನಿಸ್ಟರ್ ಜೊತೆಗೆ ಚರ್ಚೆ ಮಾಡಿದ್ದೇನೆ, ಮತ್ತು ನಮ್ಮ ಹಾರ್ಟಿಕಲ್ಚರ್ ಮಿನಿಸ್ಟರ್ ಜೊತೆಗೆ ಚರ್ಚೆ ಮಾಡಿದ್ದೇನೆ. ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಜೊತೆಗೆ ಚರ್ಚೆ ಮಾಡಿದ್ದೇನೆ. ನಮ್ಮ ಕ್ಷೇತ್ರದಲ್ಲಿ, ಬೀದರ್ನಲ್ಲಿ, ಬೀದರ್ ಡಿಸ್ಟಿಕ್ನಲ್ಲಿ ಏನೇನು ಸಮಸ್ಯೆ, ಏನೇನು ಲಾಸ್ ಆಗಿದೆ, ಯಾಕಂದರೆ ತಮಗೆ ಗೊತ್ತಿದೆ, ಮಳೆಗಾಲ ದಿವಸದಲ್ಲಿ ಇದು ಡಬಲ್ ಟಿಬಲ್ ಮಳೆಗಾಲ ಬಂದಿದೆ, ಇಡೀ ದೇಶದಲ್ಲಿ ಬಂದಿದೆ. ಜೊತೆಗೆ ನಮ್ಮ ಕರ್ನಾಟಕ, ನಮ್ಮ ಬೀದರ್ನಲ್ಲಿ 1/3 ಎಕ್ಸ್ಟ್ರಾ ರೈನ್ಫಾಲ್ ಆಗಿದೆ. ಅದ್ರ ಸಲುವಾಗಿ ನಾನು ಇಡೀ ಎಲ್ಲ ಡಿಪಾರ್ಟ್ಮೆಂಟ್, ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ, ಡೆಪ್ಯೂಟಿ ಕಮಿಷನರ್ಗೆ ಎಲ್ಲ ಸರ್ವೆ ಮಾಡಿ ಇಮಿಡಿಯೇಟ್ ರಿಪೋರ್ಟ್ ಕೊಡ್ಬೇಕು. ಆಮೇಲೆ ಎಲ್ಲರಿಗೆ ಏನು ಸಹಾಯ ಮಾಡ್ಬೇಕು ತಮ್ಮೆಲ್ಲರಿಗೆ ಹೇಳ್ತೇನೆ. विजिट किया हूँ और इमीडिएट गवर्नमेंट की तरफ से इमीडिएट उनके अकाउंट में कुछ अमाउंट डाला गया है और सर्वे करने के बाद कितना डैमेज हुआ है वो चीज़ फिर से उनको एस्टिमेट बना के दिया जाएगा। ये अभी मैं डिस्ट्रिक्ट इंचार्ज मिनिस्टर से बात कर चुका हूँ, सीएम से बात किया हूँ और एग्रीकल्चर मिनिस्टर, रेवेन्यू मिनिस्टर सभी से बात किया है और एक बार डिस्कस करके कितना लॉस हुआ उसको हम क्लियर करेंगे।